ಹಾಂ ಮೇಡಮ್, ಬೆಂಗಳೂರಲ್ಲಿ ರೀಸೆಂಟಾಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತು ಅಲ್ವಾ?
ಹೌದಾ ಸರ್, ಅದೇ ಕಾರಣಕ್ಕಾಗಿ ಸರ್ ಇದು.
ಹಾಂ ನಿನ್ನೆ ಹಾಂ ಒಂದು ನಿಮಿಷ ಒಂದು ನಿಮಿಷ ಕ್ಲಿಯರ್ ಮಾಡಿ.
ಹ್ಞೂ.
ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತಲ್ವ, ನಿನ್ನೆ ಕೋರ್ಟಲ್ಲಿ ಏನು ಹೇಳಿದೆ ಮೇಡಮ್? ಏನಾದರೂ ಮಾಹಿತಿ ಗೊತ್ತಿದೆಯಾ ನಿಮಗೆ?
ಹಾಂ ಸರ್, ಕೋರ್ಟಿಂದ ಅಪ್ರೂವಲ್ ಸಿಕ್ಕಿದೆ ಸರ್. ಆ ಕಾರಣಕ್ಕಾಗಿ ನಿಮಗೆ ಫೀಡ್ಬ್ಯಾಕ್ ಮಾಡಲಾಗಿದೆ. ಇವತ್ತಿನ ನಮ್ಮ ಕಡೆ ಅಪ್ಡೇಟ್ ಬಂದಿರೋ ಪ್ರಕಾರ ನೀವು ಬೈ ಮೋಟರ್ ಬೈಕನ್ನು ಓಡಿಸ್ಬೋದು ಸರ್, ಯಾವುದೇ ರೀತಿಯ ತೊಂದರೆ ಇಲ್ಲ.
ಏನಂತ ಹೇಳಿದ್ದಾರೆ ಮೇಡಮ್? ಹ್ಞೂ ಅದೇ ಮೇಡಮ್, ಏನಂತ ಹೇಳಿದ್ದಾರೆ ಮೇಡಮ್? ಅದು ಸ್ವಲ್ಪ ಕ್ಲಿಯರ್ ಇಲ್ವಲ್ಲ, ಯಾಕಂದರೆ ತುಂಬ ನಾನೇ ಅಲ್ಲ, ತುಂಬ ಜನ ರೈಡರ್ಸು ಇವಾಗ ಅದಕ್ಕೋಸ್ಕರ ತುಂಬ ಕುತೂಹಲ ಆಗ್ತಿದ್ದಾರೆ. ಏನಾಗಿದೆ, ಏನು ಜಡ್ಜ್ಮೆಂಟ್ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಯಾವುದೇ ಥರ ಸ್ಟೇಟ್ಮೆಂಟು ರಿಲೀಸ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು. ಹಲೋ ಹಲೋ
ನಮಸ್ಕಾರ ಸರ್, ನಾನು ಪ್ರಿಯಾ ಅಂತ ಉಬರ್ ಕಡೆಯಿಂದ ಮಾತಾಡ್ತಿರೋದು. ನಾನು ಮಾತಾಡ್ತಿರೋದು ಶ್ರೀನಾಥ್ ಅವ್ರ ಜೊತೆನಾ?
ಹೇಳಿ. ಹೌದು.
ಸರ್, ಉಬರ್ ಕಡೆಯಿಂದ ಫೀಡ್ಬ್ಯಾಕ್ ಇರುತ್ತದೆ, ನಿಮ್ಮ ಜೊತೆ ಮಾತಾಡೋದಕ್ಕೆ ಸರಿಯಾದ ಸಮಯ?
ಹಾಂ ಹೇಳಿ ಮೇಡಮ್.
ಸರ್ ನೋಡಿ, ಉಬರ್ ಕಡೆಯಿಂದ ಗುಡ್ ನ್ಯೂಸ್ ಆಗಿದೆ. ಉಬರಲ್ಲಿ ಮೋಟರ್ ಬೈಕನ್ನು ಸ್ಟಾರ್ಟ್ ಮಾಡಲಾಗಿದೆ ಸರ್.
ಹ್ಞೂ
ಉಬರಲ್ಲಿ ಕಮಿಷ್ ಜೀರೋ ಪರ್ಸೆಂಟ್ ಕಮಿಷನ್ ಇದೆ ಸರ್. ಯಾವುದೇ ರೀತಿಯ ಪ್ಲ್ಯಾಟ್ಫಾರ್ಮ್ ಫೀ ಇಲ್ಲ ಸರ್. ಮತ್ತು ಪರ್ ಕಿಲೋಮೀಟರ್ಗೆ ಹನ್ನೊಂದು ರೂಪಾಯಿರಷ್ಟು ಕೊಡ್ತಾ ಇದ್ದಾರೆ.
ಓಕೆ.
ಮಿನಿಮಮ್ ಫೇರ್ ಆಗಿ ಸರ್ ಥರ್ಟಿ ಫೈವ್ ರೂಪಾಯಿರಷ್ಟು ಕೊಡ್ತಾ ಇದ್ದಾರೆ. ಇದನ್ನು ಬಳಸಿಕೊಂಡು ನೀವು ಚೆನ್ನಾಗಿ ಅರ್ನಿಂಗ್ಸನ್ನು ಮಾಡ್ಬೋದು. ಚೆಕ್ ಮಾಡ್ತಿರೋ ಮಾಹಿತಿ ಪ್ರಕಾರ ಸರ್, ಇಪ್ಪತ್ತ್ಮೂರು ದಿನಗಳಿಂದ ಉಬರಲ್ಲಿ ಟ್ರಿಪ್ ಮಾಡ್ತಾ ಇಲ್ಲಲ್ಲ, ಏನು ಸಮಸ್ಯೆ ಫೇಸ್ ಮಾಡ್ತಿದ್ದೀರಾ ಸರ್ ನೀವು ಉಬರಲ್ಲಿ?
ಹಾಂ ಮೇಡಮ್, ಬೆಂಗಳೂರಲ್ಲಿ ರೀಸೆಂಟಾಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತು ಅಲ್ವಾ?
ಹೌದಾ ಸರ್, ಅದೇ ಕಾರಣಕ್ಕಾಗಿ ಸರ್ ಇದು.
ಹಾಂ ನಿನ್ನೆ ಹಾಂ ಒಂದು ನಿಮಿಷ ಒಂದು ನಿಮಿಷ ಕ್ಲಿಯರ್ ಮಾಡಿ.
ಹ್ಞೂ.
ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿತ್ತಲ್ವ, ನಿನ್ನೆ ಕೋರ್ಟಲ್ಲಿ ಏನು ಹೇಳಿದೆ ಮೇಡಮ್? ಏನಾದರೂ ಮಾಹಿತಿ ಗೊತ್ತಿದೆಯಾ ನಿಮಗೆ?
ಹಾಂ ಸರ್, ಕೋರ್ಟಿಂದ ಅಪ್ರೂವಲ್ ಸಿಕ್ಕಿದೆ ಸರ್. ಆ ಕಾರಣಕ್ಕಾಗಿ ನಿಮಗೆ ಫೀಡ್ಬ್ಯಾಕ್ ಮಾಡಲಾಗಿದೆ. ಇವತ್ತಿನ ನಮ್ಮ ಕಡೆ ಅಪ್ಡೇಟ್ ಬಂದಿರೋ ಪ್ರಕಾರ ನೀವು ಬೈ ಮೋಟರ್ ಬೈಕನ್ನು ಓಡಿಸ್ಬೋದು ಸರ್, ಯಾವುದೇ ರೀತಿಯ ತೊಂದರೆ ಇಲ್ಲ.
ಏನಂತ ಹೇಳಿದ್ದಾರೆ ಮೇಡಮ್? ಹ್ಞೂ ಅದೇ ಮೇಡಮ್, ಏನಂತ ಹೇಳಿದ್ದಾರೆ ಮೇಡಮ್? ಅದು ಸ್ವಲ್ಪ ಕ್ಲಿಯರ್ ಇಲ್ವಲ್ಲ, ಯಾಕಂದರೆ ತುಂಬ ನಾನೇ ಅಲ್ಲ, ತುಂಬ ಜನ ರೈಡರ್ಸು ಇವಾಗ ಅದಕ್ಕೋಸ್ಕರ ತುಂಬ ಕುತೂಹಲ ಆಗ್ತಿದ್ದಾರೆ. ಏನಾಗಿದೆ, ಏನು ಜಡ್ಜ್ಮೆಂಟ್ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಯಾವುದೇ ಥರ ಸ್ಟೇಟ್ಮೆಂಟು ರಿಲೀಸ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು. ಹಲೋ
ಸರ್, ಉಬರ್ ಸರ್ ಯಾವುದೇ ರೀತಿಯ ತೊಂದರೆ ಇಲ್ಲ, ನೀವು ಟ್ರಿಪ್ಗಳನ್ನು ತೆಗೆದುಕೊಳ್ಬೋದು ಅಂತ.
ಮೇಡಮ್, ಯಾವುದೇ ರೀತಿ ಓಕೆ ಮೇಡಮ್, ಯಾವುದೇ ರೀತಿ ತೊಂದರೆ ಇಲ್ಲ, ನಾನು ಒಪ್ಕೊತೀನಿ.
ಹ್ಞೂ.
ಇವಾಗ ಕೋರ್ಟ್ ಏನು ಹೇಳಿದೆ ಅಂತಂದರೆ, next twenty two next month September ಇಪ್ಪತ್ತೆರಡನೇ ತಾರೀಕು ತನಕ ಟೈಮ್ ಕೊಟ್ಟಿದೆ ಸರ್ಕಾರಕ್ಕೆ, ಟೈಮ್ ಕೊಟ್ಟಿದೆ. ಏನು ರೂಲ್ಸ್ ರೆಗ್ಯುಲೇಷನ್ ಏನು ಮಾಡ್ಕೋಬೇಕು ಅದನ್ನು ಸರ್ಕಾರ ಕೊಡಿ ಅಂತ ಅಂದ್ಬಿಟ್ಟು ಸರ್ಕಾರ ಹೇಳಿದೆ. ಓಕೆ, ಆ ವಿಚಾರ ಮಾತ್ರ ನಮ್ಗೆ ಗೊತ್ತಿದೆ. ಮತ್ತೆ ಮಾಡಬೇಕಾ ಮಾಡಬಾರ್ದು ಅಂತ ಕೋರ್ಟ್ ಹೇಳಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು.
ನಾವು ಡ್ಯೂಟಿ ಮಾಡ್ತೀವಿ ಇವಾಗ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ.
ಸರ್, ನಮ್ಮ ಕಡೆ ಅಪ್ಡೇಟ್ ಇರೋ ಹ್ಞೂ ಸರಿ.
ನಾವು ಡ್ಯೂಟಿ ಮಾಡ್ತೀವಲ್ಲ, ಈಗ ಇನ್ ಕೇಸ್ ಏನಾದರೂ ಪೊಲೀಸವ್ರು ಹಿಡ್ಕೊಂಡು ವೆಹಿಕಲ್ ಸೀಸ್ ಮಾಡಿ ಮಾಡೋದಾಗಲಿ ಮಾಡಿದ್ರೆ ನಾವು ಯಾರನ್ನ ಕೇಳಬೇಕು?
ಹ್ಞೂ
ಬೇಗ ಕಾಂಟ್ಯಾಕ್ಟ್ ಆಗೋಕ್ಕಾಗಲ್ಲ. ಇವಾಗ ಊಬರಲ್ಲಿ ಅಂದರೆ ಬೇಗ ಕಾಂಟ್ಯಾಕ್ಟ್ ಆಗೋಕ್ಕಾಗಲ್ಲ,
ಹ್ಞೂ ಹ್ಞೂ ಸರ್ ಸರ್
ಕಸ್ಟಮರ್ ಕೇರ್ಗೆ ಅಷ್ಟೊಂದು ಬೇಗ ರಿಸೀವ್ ಆಗಲ್ಲ ಕಾಲ್. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಮೇಡಮ್, ನಾವು ಕೆಲಸ ಮಾಡೋದು ನೂರು ಇನ್ನೂರು ರೂಪಾಯಿ ದುಡಿಬೇಕು ಅಂತ ಅಲ್ವಾ?
ಹೌದು ಸರಿ.
ಪ ಇನ್ ಕೇಸ್ ಪೊಲೀಸವರು ವೆಹಿಕಲ್ ಹಿಡ್ಕೊಂಡು ಸೀಸ್ ಮಾಡಿದ್ರೆ ನಾವು ಸಾವಿರ ಸಾವಿರಾನುಗಟ್ಟಲೆ ಅಲ್ಲಿ ಫೈನ್ ಕಟ್ಟೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ.
ಹಾಂ ಸರ್. ಹ್ಞೂ
ಸೊ ಇಷ್ಟು ದಿನದಿಂದ ಒಂದು ಮೂರ್ನಾಲ್ಕು ತಿಂಗಳಿಂದ ಕೆಲಸ ಇಲ್ಲ, ಅದಕ್ಕೋಸ್ಕರ ನಾವು ಕೇಳ್ತಾ ಇರೋದು ಏನಾಗಿದೆ, ಸ್ಟೇಟ್ಮೆಂಟ್ ಏನಾದರೂ ಇದೆಯಾ ಅದು ಕೇಳ್ತಾ ಇದ್ದೀನಿ ಮೇಡಮ್.
ಹ್ಞೂ ಹೌದು. ಹಾಂ ಸರ್, ನಿಮಗೆ ಟೆಕ್ಸ್ಟ್ ಮೆಸೇಜ್ ಅದು ಬಂದಿದೆ?
ಹಾಂ, ಟೆಕ್ಸ್ಟ್ ಮೆಸೇಜ್ ಬಂದಿದೆ ಮೇಡಮ್, ನಾನು ನೋಡಿದ್ದೀನಿ. ಆದರೆ ಕೋರ್ಟ್ ಕಡೆಯಿಂದ ಏನು ಅಪ್ರೂವಲ್ ಏನು ಮಾಡಿದ್ದಾರೆ ನಾವು ನಮ್ಗೆ ಅದು ಬೇಕಲ್ವಾ?
ಹ್ಞೂ
ಇನ್ ಕೇಸ್ ಯಾರಾದರೂ ಬಂದು ಇಲ್ಲಿಗಲ್ ಅಂತ ಅಂದ್ಬಿಟ್ಟು ನಮ್ಮನ್ನು ಹಿಡ್ಕೊಂಡು ಗಲಾಟೆ ಮಾಡೋದಾಗಲಿ ಇಲ್ಲ ಬೇರೆ ಏನಾದರೂ ಮಾಡೋದಾಗಲಿ ಮಾಡಿದ್ರೆ ನಾವು ಆ ಸ್ಟೇಟ್ಮೆಂಟ್ ಒಂದು ಮುಂದೆ ಇಟ್ಟು ನಾವು ಅಲ್ಲಿಂದ ಹೋಗ್ಬೋದು.
ಹ್ಞೂ
ಸ್ಟೇಟ್ಮೆಂಟ್ ಇಲ್ಲ ಅಂತಂದರೆ ನಾವು ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗತ್ತೆ.
ಹ್ಞೂ ಸರಿ ಸರ್, ಕನ್ಸರ್ನ್.
ಸೊ ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಏನು ಸ್ಟೇಟ್ಮೆಂಟ್ ಬಂದಿದೆಯಾ ನಿಮ್ಗೆ ಬ ನಿಮ್ಮ ಹತ್ರ ಬಂದಿರೋ ಸ್ಟೇಟ್ಮೆಂಟು ಇಲ್ಲ ಕೋರ್ಟಲ್ಲಿ ಏನು ಹೇಳಿದ್ದಾರೆ ಅದ್ರದ್ದು ಸ್ವಲ್ಪ ವಿಡಿಯೋ ವಿಡಿಯೋ ಆಗಲಿ ಇಲ್ಲಾಂದರೆ ಒಂದು ಸ್ಟೇಟ್ಮೆಂಟ್ ಆಗಲಿ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಿದ್ದೀನಿ.
ಹೌದಾ ಸರ್? ಸರಿ ಸರ್. ಹಾಂ ಸರ್. ನ ಹ್ಞೂ ಸರಿ ಸರ್, ನಿಮ್ಮ ಕನ್ಸರ್ನ್ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದ ಸರ್. ಸರ್, ನಮ್ಮ ಕಡೆ ಅಪ್ಡೇಟ್ ಇರೋ ಪ್ರಕಾರ ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ಟ್ರಿಪ್ಗೂ ತೆಗೆದುಕೋಬಹುದು ಅಂತ ನಮ್ಮ ಕಡೆ ಸ್ಟೇಟ್ಮೆಂಟ್ ಬಂದಿದೆ ಸರ್. ನಾವು ಕೂಡ ನೀವು ಈ ಥರ ಕೇಳ್ತಾ ಇದ್ದೀರಲ್ಲ, ನಾವು ಕೂಡ ನಮ್ಮ ರಿಲೆವೆಂಟ್ ಟೀಮ್ಗೆ ಹೈಲೈಟ್ ಮಾಡ್ತೀವಿ ಸರ್, ಓಕೆನಾ?
ಹಾಂ ಹಾಂ, ನೀವು ಹೈಲೈಟ್ ಮಾಡೋದಿರಲಿ ಮೇಡಮ್, ನಮಗೆ ಆ ಸ್ಟೇಟ್ಮೆಂಟ್ ಸ್ವಲ್ಪ ಕಳಿಸ್ಕೊಡಿ ಮೇಡಮ್.
ಮತ್ತು ಮೆಸೇಜ್. ಹಾಂ ಸರಿ ಸರ್.
ಹಾಂ
ಸರ್, ನಾವು ನೋಡಿ ಸರ್, ನಾವು ಚೆಕ್ ಮಾಡ್ತಿರೋ ಮಾಹಿತಿ ಪ್ರಕಾರ ನಿಮಗೆ ಇನ್ಸೆಂಟಿವ್ ಪ್ಲ್ಯಾನ್ ಆ್ಯಕ್ಟಿವಲ್ಲಿದೆ, ಚೆಕ್ ಮಾಡ್ತೀವಿ ಸರ್.
ಮೇಡಮ್, what ever ಅದೆಲ್ಲ ಮಾಡ್ಕೊಳ್ಳೋಣ ಮೇಡಮ್, ನಮಗೆ ಸೇಫ್ಟಿ ಮುಖ್ಯ ಫಸ್ಟು.
sir, ನಾವು ಚೆಕ್
ಅದು ಅದೊಂದು ಸ್ಟೇಟ್ಮೆಂಟ್ ಬಂದರೆ ಈಗ ಆನ್ the spot ನಾನು ಡ್ಯೂಟಿಗೆ ಜಾಯ್ನ್ ಆಗ್ತೀನಿ.
ಹೌದು ಸರ್. ಸರಿ. ಹಾಂ ಸರಿ ಸರಿ ಸರ್, ನಾವು ಅಪ್ಡೇಟ್ ಮಾಡ್ತೀವಿ.
ಸ್ಟೇಟ್ಮೆಂಟ್ ಬೇಕಲ್ಲ ಮೇಡಮ್, ರಿಸ್ಕ್ ತಗೊಳ್ಳೋಕ್ಕೆ ತಯಾರಿಲ್ಲ, ಯಾಕಂದರೆ ಈ ನಡುವೆ ಎಲ್ಲ ಕೆಲಸಗಳಿಲ್ಲ, ಸೈಲೆಂಟಾಗಿ ಏನೋ ಕೈಲಾದ ಕೆಲಸ ಮಾಡಿಕೊಂಡು ಸುಮ್ಮನೆ ಇದ್ದೀವಿ.
ಹ್ಞೂ ಹ್ಞೂ
ಇವಾಗ ಬೈಕ್ ಟ್ಯಾಕ್ಸಿಯಲ್ಲಿ ಬಂದಿದೆ ಅಂತಂದರೆ ನಮಗೂ ಸಹ ಸಿಹಿ ಸುದ್ದಿನೇ.
ಹೌದು.
ನಿಮಗಿಂತ ಫಾಸ್ಟಾಗಿ ನಾವೇ ಇರ್ತೀವಿ, ಕಂಪ್ನಿಗಿಂತ ಫಾಸ್ಟಾಗಿ ನಾವೇ ಇರ್ತೀವಿ.
ಹೌದು ಸರ್. ಹೌದು.
ಆದರೆ ನಮಗೆ ಬೇಕಲ್ವಾ ಇವಾಗ ಈ ಹಾಂ, ಸ್ಟೇಟ್ಮೆಂಟ್ ಕಳಿಸ್ಕೊಡಿ ಮೇಡಮ್.
ಹೌದು ಸರ್, ನಿಮ್ಮ ಕನ್ ಸರಿ ಸರ್, ನಾವು ಸರಿ ಸರ್, ನಾವು ಅಪ್ಡೇಟ್ ಮಾಡ್ತೀವಿ ಸರ್. ನೋಡಿ, ಇನ್ಸೆಂಟಿವ್ ಪ್ಲ್ಯಾನ್ ಕೂಡ ಆ್ಯಕ್ಟಿವ್ ನೀವು ಟ್ರಿಪ್ ಮಾಡಿದರೆ ಒಂದುನೂರ ಐವತ್ತು ರೂಪಾಯಿ ಇದು ಡೇ ಇನ್ಸೆಂಟಿವ್ ಇರುತ್ತೆ ಮತ್ತು ವೀಕ್ಲಿ ಇನ್ಸೆಂಟಿವ್ ಬಂದುಬಿಟ್ಟು ಮೂವತ್ತೈದು ಟ್ರಿಪ್ ಕಂಪ್ಲೀಟ್ ಮಾಡಿದರೆ ಏಳ್ನೂರು ರೂಪಾಯಿ.
ಹಾಂ,
ಈ ಥರದ ಪ್ಲ್ಯಾನ್ ಆ್ಯಕ್ಟಿವಲ್ಲಿದೆ ಸರ್.
ಓಕೆ
ಇದನ್ನು ಬಳಸಿಕೊಂಡು ನೀವು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು ಸರ್. ನಾವು ಕರೆಂಟ್ಲಿ ಅಪ್ಡೇಟ್ ಮಾಡ್ತೀವಿ ಮತ್ತು ನಿಮಗೆ ಏನಾದರೂ ಮೆಸೇಜ್ ಅದು ಬರುತ್ತೆ ಸರ್, ಓಕೆನಾ?
ಓಕೆ ಓಕೆ ಮೇಡಮ್, ಆದಷ್ಟು ಬೇಗ ಸ್ಟೇಟ್ಮೆಂಟ್ ಅನ್ನೋದು ಕಳಿಸ್ಕೊಡಿ ಮೇಡಮ್.
ಸರಿ ಸರ್. ಹಾಂ, ಮತ್ತೆ ಸರ್ ನೀವು ಸ್ಟೇಟ್ಮೆಂಟ್ ಬರೋಣ ನೀವು ಜಾಯಿನ್ ಆಗ್ತೀರಲ್ಲ?
ಸ್ಟೇಟ್ಮೆಂಟ್ ಬಂದರೆ ನಾನು ಹೇಳ್ತಾ ಇದ್ದೀನಲ್ಲ ಮೇಡಮ್, ಆನ್ the spot ನಾನು ಜಾಯ್ನ್ ಆಗ್ತೀನಿ.
ಜಾಯಿನ್ ಆಗ್ತೀರಾ, ಸರಿ ಸರ್.
ಹಾಂ,
ಯಾವುದೇ ರೀತಿಯಲ್ಲಿ ಇಶ್ಯೂ ಇಲ್ಲ ಅಂತ ನಮ್ಮ ಕಡೆ ಅಪ್ಡೇಟ್ ಬಂದಿದೆ. ನೀವು ಟ್ರಿಪ್ಗೂ ತೆಗೆದುಕೊಳ್ಬೋದು ಅಂತ.
ಹ್ಞೂ
ಸರಿ ಸರ್, ಮತ್ತೇನಾದರೂ ಸಮಸ್ಯೆ ಅದು ಬಂದಲ್ಲಿ ಸರ್ ಉಬರ್ ಡ್ರೈವರ್ ಆ್ಯಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಸರಿ ಮೇಡಮ್.
ನಮ್ಮ ತಂಡ ನಿಮ್ಮ ಸಹಾಯಕ್ಕಾಗಿ ಯಾವಾಗಲೂ ಇರುತ್ತೆ.
ಮೇಡಮ್, ಎಷ್ಟು ಕಿತ ಟ್ರೈ ಮಾಡಿದ್ರು ಅದರಿಂದ ಕಾಂಟ್ಯಾಕ್ಟ್ ಸಿಗೋದು ತುಂಬ ಕಷ್ಟ ಮೇಡಮ್. ಅಪ್ಲಿಕೇಶನ್ ನಾವು ಏನು ಅರ್ಜಿ ಸಲ್ಲಿಸ್ದಂಗೆ ಒಂದು ರಿಕ್ವೆಸ್ಟ್ ಇಟ್ಟರೆ ಅದು ಯಾವಾಗೂ ಫೋನ್ ಮಾಡ್ತಾರೆ ಅವರು. ಅದು ಡ್ಯೂಟಿ ತಗೊಂಡಿದ್ದಾಗ ಮಾತ್ರನೇ, ಡ್ಯೂಟಿ ತಗೊಂಡು ರೈಡ್ ಹೋಗ್ತಿರೋವಾಗ ಮಾತ್ರನೇ ಊಬರಲ್ಲಿ ಕಸ್ಟಮರ್ ಕೇರ್ಗೆ ನಾವು ರೆಸ್ಪಾ ಅವ್ರು ಕನೆಕ್ಟ್ ಆಗೋಕ್ಕಾಗೋದು, ಬೇರೆ ಟೈಮಲ್ಲಿ ಆಗೋದಿಲ್ಲ.
ಹೌದಾ? ಹ್ಞೂ ಹ್ಞೂ
ಅದಕ್ಕೋಸ್ಕರ ನನಗೆ ಇಷ್ಟು ನಿಮ್ಮ ಹತ್ರ ಇಷ್ಟು ತಲೆ ತಿಂದಿದ್ದು ಅದಕ್ಕೋಸ್ಕರನೇ. ಯಾಕಂದರೆ ಇವಾಗ ಡ್ಯೂಟಿ ತಗೊಂಡ್ಬಿಡ್ತೀವಿ, ಹೋಗ್ತಾ ಇರ್ತೀವಿ, ಇನ್ ಕೇಸ್ ಯಾರೋ ಸಡನ್ನಾಗಿ ಬಂದುಬಿಟ್ಟು ಯಾರಾದರೂ ಹಿಡ್ಕೊತಾರೆ, ಪೊಲೀಸರಾಗಿರ್ಬೋದು ಇಲ್ಲ ಬೇರೆ ಅಸೋಸಿಯೇಷನ್ ಕ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಸಡನ್ನಾಗಿ ಬಂದು ಹಿಡ್ಕೊಬಿಟ್ರೆ ಅವಾಗ ನಾವು ಏನು ಮಾಡೋದು ಮೇಡಮ್?
ಹ್ಞೂ ಹ್ಞೂ
ಡ್ಯೂಟಿ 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 ಏನೋ ತಗೊಂಡಿಲ್ಲ ಅಂತಂದರೆ ನಾವು ಅವ್ರ ಹತ್ರ ಏನೋ ಮಾತಾಡ್ಬಿಟ್ಟು ನಾನು ಡ್ಯೂಟಿನ ಮಾಡ್ತಾ ಇಲ್ಲ ಹೋಗಯ್ಯ ಅಂತಂದ್ಬಿಟ್ಟು ನಾವು ಅಲ್ಲಿಂದ ತಪ್ಸ್ಕೋಬೋದು.
ಸರಿ ಸರ್, ನಾವು ಕೂಡ ಅಪ್ಡೇಟ್ ಮಾಡ್ತೀವಿ.
ನಾವು ಡ್ಯೂಟಿ ಹತ್ಕೊಬಿಟ್ಟು ಕಸ್ಟಮರ್ನ ಹಿಂದೆ ಕೂರಿಸ್ಕೊಬಿಟ್ಟು ಹೋಗ್ತಿರೋ ಸಮಯದಲ್ಲಿ ಅವ್ರು ಬಂದು ಹಿಡ್ಕೊಬಿಟ್ರೆ ನಾವೇನು ಮಾಡೋದು?
ಹ್ಞೂ
ಅದಕ್ಕೆ ನಾನು ಕೋರ್ಟ್ ಕಡೆಯಿಂದ ಏನು ಸ್ಟೇಟ್ಮೆಂಟ್ ಅದೇ ನಿಮ್ಮ ಕೈಯಲ್ಲಿ ಬಂದಿದೆಯೋ ಆ ಸ್ಟೇಟ್ಮೆಂಟ್ನ ದಯವಿಟ್ಟು ನನಗೆ ಕಳಿಸ್ಕೊಡಿ, ವಾಟ್ಸಪ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ನಾ ಇವಾಗ ನನಗೊಬ್ಬನಿಗೆ ನೀವು ಮಾಡಿದ್ದೀರ ಅಂತಂದರೆ ನಾನು ಸಾವಿರ ಸಾವಿರಾನುಗಟ್ಟಲೆ ಜನರನ್ನ ನಾಳೆನೇ ಡ್ಯೂಟಿ ಮಾಡ್ರಪ್ಪ ಅಂತ ನಾನು ಹೇಳ್ತೀನಿ.
ಹ್ಞೂ ಮಾಡ್ತೀರಲ್ಲ ಸರ್? ಸರಿ ಸರ್, ಮಾಡಿ. ನಾವು ಕೂಡ ಅಪ್ಡೇಟ್ ಮಾಡ್ತೀವಿ ಈ ಥರ ಸಮಸ್ಯೆ ಫೇಸ್ ಮಾಡ್ತಿದ್ದೀರಾ ಅಂತ. ಮತ್ತು ಸರ್, ಏನಾದರೂ ಸಮಸ್ಯೆ ಅದು ಬಂದಲ್ಲಿ ಉಬರ್ ಇನ್ ಡ್ರೈವರ್ ಆ್ಯಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ನಮ್ಮ ತಂಡ ನಿಮ್ಮ ಸಹಾಯಕ್ಕಾಗಿ ಯಾವತ್ತೂ ಇರುತ್ತೆ. ನಿಮ್ಮ ಅಮೂಲ್ಯವಾದ ಸಮಯ ಉಬರ್ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದ ಸರ್.
ಓಕೆ
ಶುಭ ದಿನ.
ಮೇಡಮ್, ಎಷ್ಟೊತ್ತಿಗೆ ಕಳಿಸಿದ್ದೀರಾ ಮೇಡಮ್ ಈ ಸ್ಟೇಟ್ಮೆಂಟು?
ಹಾಂ ಸರ್, ಸರ್ ನಾವು ಚೆಕ್ ಮಾಡಿ ಹೇಳ್ತೀವಿ ಸರ್ ನಿಮಗೆ.
ಆ ಸ್ಟೇಟ್ಮೆಂಟ್ ಎಷ್ಟೊತ್ತಿಗೆ ಕಳಿಸಿ?
ಸ್ಟೇಟ್ಮೆಂಟ್ ಕಳ್ಸಿ ಬರುತ್ತೆ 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 ಸರ್.
ಹಾಂ, ಸ್ವಲ್ಪ ಆದಷ್ಟು. ಹಾಂ, ಓಕೆ, ವೆಯ್ಟ್ ಮಾಡ್ತಾ ಇರ್ತೀನಿ ಮೇಡಮ್ ನಿಮ್ಮ ಸ್ಟೇಟ್ಮೆಂಟ್ಗೆ.
ಧನ್ಯವಾದ ಸರ್.
Did we resolve your issue?
ಇವರು ನನಗೆ ಎಕ್ಸಾಕ್ಟಾಗಿ ನನಗೆ ಫೋನ್ ಮಾಡಿದ್ದು ಬಂದುಬಿಟ್ಟು ಎರಡು ಗಂಟೆ ಆ ಟೈಮಲ್ಲಿ ಎರಡು ಗ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ನನಗೆ ಸ್ಟೇಟ್ಮೆಂಟ್ ಎಲ್ಲ ಕಳಿಸ್ತೀನಿ, ನೀವು ಡ್ಯೂಟಿ ಮಾಡ್ಬೋದು, ಯಾವುದೇ ತರಹದ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಮೂರ್ನಾಲ್ಕಿಂತ ಭರವಸೆ ಕೊಟ್ಟರು. ಆದರೆ ಇಷ್ಟೊತ್ತಾದರೂ ಕೂಡ ನನಗೆ ಸ್ಟೇಟ್ಮೆಂಟ್ ಅನ್ನೋದು ಕಳಿಸಿಲ್ಲ. ನನಗೆ ಈ ಥರ ಸ್ಟೇಟ್ಮೆಂಟ್ ಕಳಿಸಿ ಕಳಿಸ್ತೀನಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕಳಿಸಿಲ್ಲ ಅಂದರೆ ನಾವು ಏನು ಅನ್ಕೋಬೇಕು? ಹಾಂ, ಇಲ್ಲ ಆಗ ಕನ್ಫರ್ಮ್ ಆಗಿ ಬಂದಿದೆಯಾ ಇಲ್ವಾ, ಅದು ಯಾವುದೇ ತರಹದ ಎವಿಡೆನ್ಸ್ ಸಿಗ್ತಾ ಇಲ್ಲ. ತುಂಬ ಜನ ಏನಂತ ಇದ್ದಾರೆ, ಇದು ತುಂಬ ಜನ ಅಷ್ಟೇ, ಮತ್ತು ಕೋರ್ಟ್ ಕಡೆಯಿಂದ ಬಂದಿರೋದು ಕೂಡ ಅಷ್ಟೇ. ಸರ್ಕಾರಕ್ಕೆ ಒಂದು ತಿಂಗಳು ಗಡುವು ಕೊಟ್ಟಿದೆ. ಏನು ಅಂತಂದರೆ ಯಾವ ರೀತಿಯಲ್ಲಿ ಕ ಬೈಕ್ ಟ್ಯಾಕ್ಸಿನ ಚಲಾವಣೆ ಮಾಡಬೇಕು, ಅದರ ಅದನ್ನು ಸಲ ಸರ್ಕಾರ ಎಲ್ಲ ಅದನ್ನು ಒಂದು ನಿರ್ಧಾರಕ್ಕೆ ತಗೋಬೇಕು ಅಂತ ಅಂದ್ಬಿಟ್ಟು ಹೈಕೋರ್ಟು ಸರ್ಕಾರ ಹೇಳಿದೆ. ಈ ವಿಷಯ ಎಲ್ಲರಿಗೂ ಗೊತ್ತಿರೋದು. ಆದರೆ ಈ ಕಂಪ್ನಿಗಳವ್ರು ಏನು ಮಾಡಿಬಿಟ್ಟಿದ್ರೆ ಎಲ್ಲ ಡ್ಯೂಟಿಗಳು ಆನ್ ಮಾಡಿಬಿಟ್ಟು ಪ್ರತಿಯೊಂದು ರೈಡರ್ಗೂ ಫೋ ಕಸ್ಟಮರ್ ಕೇರ್ಗಳ ಕಡೆಯಿಂದ ಕಾಲ್ ಮಾಡಿಸಿ ಯಾವುದೇ ತರಹ ತೊಂದರೆ ಇಲ್ಲ, ಡ್ಯೂಟಿಗಳು ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಇದು ಯಾವ ಥರ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಇದು out of court, out out of content of court ಆಗುತ್ತೆ. ಹಾಂ, ಇವಾಗ ಏನಪ್ಪ ಅಂತಂದರೆ ಸರ್ಕಾರಕ್ಕೆ ಮತ್ತು ಕೋರ್ಟ್ ತೀರ್ಮಾನಕ್ಕೆ ಮೀರಿದವ್ರು ಯಾರೂ ಇಲ್ಲ, ಕೋರ್ಟ್ಗೆ ಮೀರಿದವ್ರು ಯಾರೇ ಇಲ್ಲ. ಆದರೆ ಇವಾಗ ನಾವು ಇಷ್ಟು ವರ್ಷಗಳಿಂದ ಕಾ ಥೂ ಇಷ್ಟು ತಿ ಎರಡು ಮೂರು ತಿಂಗಳಿಂದ ನಾವು ಕಾದಿದ್ದೀವಿ. ಇನ್ನೆಷ್ಟು ದಿನ ಯಾವತ್ತಪ್ಪ, ಒಂದು ತಿಂಗಳು ಒಂದು ತಿಂಗಳು ಒಳಗಡೆ ಏನೋ ಒಂದು ಸ್ಟೇಟ್ಮೆಂಟ್ ಬರ್ತಾಯಿತ್ತು, ಬೈಕ್ ಟ್ಯಾಕ್ಸಿ ಅನ್ನೋದು ಮತ್ತು ಎಲ್ಲರ ಕೈಗೂ ಸಿಗ್ತಾಯಿತ್ತು, ಎಲ್ಲರೂ ದುಡ್ಕೊಂಡು ಆರಾಮಾಗಿ ಇರ್ತಾಯಿತ್ತು. ಆದರೆ ಇವಾಗ ಈ ಕಂಪ್ನಿಗಳವರು ಏನು ಯೋಚ ಸಡನ್ನಾಗಿ ಈ ಥರ ಹೆಂಗೆ ಮಾಡಿದ್ದಾರೆ ಅಂದರೆ ಇವಾಗ ಮತ್ತೆ ಅದ್ರ ಮೇಲೆ ಕೇಸ್ ಹಾಕ ಹಾಕೋ ಅವಶ್ಯ ಅನುಕೂಲತೆಗಳು ಜಾಸ್ತಿ ಆಗಿಬಿಡ್ತಾ ಇದ್ದಾವೆ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ತುಂಬ ಎಷ್ಟೋ ಏನೋ ಕಷ್ಟಪಡ್ಕೊಂಡು ಹಂಗೆ ಹಿಂಗೆ ಅದರಲ್ಲಿ ಇದರಲ್ಲಿ ಏನೋ ಸ್ವಲ್ಪ ಕಷ್ಟಪಡ್ಕೊಂಡು ಸ್ವಲ್ಪ ಇದ್ದರು ಬೈಕ್ ಟ್ಯಾಕ್ಸಿ ಬರಲಿ ಬರಲಿ ಅಂತ ಕಾದ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಕೂಡ ಕಾದ್ಕೊಂಡಿದ್ದೀನಿ. ಆದರೆ ಇವಾಗ ಯಾವ ಥರ ಇದು ಕೋರ್ಟ್ನ ಕೋರ್ಟ್ ನಮ್ಗೆ ಹೇಳ್ದಿರೇ ನಾವು ಯಾವಾಗ ಮಾಡಿದ್ರೆ ಅವ ಅಲ್ಲಿ ಮತ್ತು ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಕೋರ್ಟ್ ತೀರ್ಮಾನ ಇಲ್ಲದೇ ನೀವು ಹೆಂಗೆ ಇದು ಮಾಡಿದ್ರಿ, ನಿಮ್ಮ ಕೈಯಲ್ಲಿ ಕಾನೂನು ತಗೋಬಿಟ್ಟಿದ್ದೀರ ಅಂತ ಅಂದ್ಬಿಟ್ಟು ಮತ್ತೆ ಒಂದು ಎರಡು ಮೂರು ದಿನ ಇಲ್ಲ ಒಂದೆರಡು ವಾಯ್ದೆಗಳಾಗುತ್ತೇನೋ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸಂಕೋಚ ಆಗ್ತಾಯಿದೆ. ಕಂಪ್ನಿಗಳವರು ಇಲ್ಲ ಅದು ತೀರ್ಮಾನ ಆಗಿ ನಿಮ್ಗೆ ಏನಾದರೂ ಬಂದಿದೆಯೇ ಓಕೆ, ಹೈಕೋರ್ಟ್ ಕಡೆಯಿಂದ ನಿಮಗೆ ಏನಾದರೂ ಸ್ಟೇಟ್ಮೆಂಟು ಇಲ್ಲ ವೀಡಿಯೋ ಇಲ್ಲ ಏನಾದರೂ ಒಂದು ಲೆಟರ್ ಏನಾದರೂ ಕೊಟ್ಟಿದ್ದರೆ ದಯವಿಟ್ಟು ಅದು ಪ್ರತಿಯೊಂದು ರೈಡರ್ಗೂ ಕಳಿಸೋ ಪ್ರಯತ್ನ ಮಾಡಿ. ಯಾಕಂತಂದರೆ ಇವಾಗ ಕೆಲವೊಂದು ಜನ ಹಿಡ್ಕೊಂಡು ಅವ್ರನ್ನ ಗಲಾಟೆ ಮಾಡೋದಾಗಲಿ ಇಲ್ಲ ಪೊಲೀಸವರೇ ಆಗಿರಲಿ ಅವ್ರನ್ನ ಹಿಡ್ಕೊಂಡು ವೆಹಿಕಲ್ ಸೀಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಟೈಮಲ್ಲಿ ಅವರು ಆ ಲೆಟರ್ ಇಲ್ಲ ಆ ವಿಡಿಯೋ ಮುಖಾಂತರ ಅವರು ಅಲ್ಲಿಂದ ಬಚಾವಾಗ್ಬೋದು. ಯಾಕಂತಂದರೆ ಕೆಲವೊಂದು ಟೈಮ್ಗಳಲ್ಲಿ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದ್ರು ಬೇರೆ ಎಲ್ಲಿ ಫೋನ್ ಮಾಡಿದ್ರು ಕೂಡ ಸ್ವಲ್ಪ ರೆಸ್ಪಾಂಡ್ ಆಗೋದು ಡಿಲೇ ಆಗುತ್ತೆ. ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಗ್ಬೋದು, ಒನ್ ಅವರ್ ಆಗ್ಬೋದು, ಇಲ್ಲ ಅವ್ರ ಕಡೆಯಿಂದ ಬರೋದಕ್ಕೆ ಒನ್ ಒಂದು ಅವರ್ ಟೂ ಅವರ್ಸ್ ಆಗ್ಬೋದು ಇವಾಗಿರೋ ಟ್ರಾಫಿಕಲ್ಲಿ. ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ ಕೋರ್ಟ್ಗೆ ಮೀರಿದವ್ರು ಯಾರೂ ಇಲ್ಲ, ದಯವಿಟ್ಟು ಅದ್ರ ಮ ಅದ್ರ ಮೇಲೆ ಗಮನ ಹರಿಸಿ. ಅದು ಲೀಗಲ್ ಆಗಿದ್ದರೆ ಮಾಡೋಣ, ನಾ ಇಲ್ಲಿಗ ಇನ್ನೂ ಅವರು ಕೋರ್ಟ್ ಕಡೆಯಿಂದ ಏನು ಅನುಮತಿ ಕೊಟ್ಟಿಲ್ಲ ಅಂತಂದರೆ ದಯವಿಟ್ಟು ಕಂಪ್ನಿಗಳವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಒಂದು ಸ್ವಲ್ಪ ದಿನ ಹಂಗೆ ನಿಲ್ಲಿಸಿರಿ. ಕೋರ್ಟೆ ಕೋರ್ಟು ಕೊಟ್ಟೇ ಕೊಡುತ್ತೆ. ಯಾಕಂದರೆ ಇಷ್ಟು ವರ್ಷಗಳಿಂದ ನಿಯತ್ತಾಗಿ ಕೆಲಸ ಮಾಡಿ ಇವಾಗ ಈ ಥರ ಮಾಡಿ ನಾವೇ ನಮ್ಮ ಕೈಯಲ್ಲಿ ನಾವು ಕೆಡಿಸ್ಕೊಳ್ಳೋದು ಸರಿಯಲ್ಲ. So so okay, thank you so much. ಇನ್ನೂ ಯಾರಾದರೂ ನಮ್ಮ ಸ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye bye, thank you so much.